siddaramaiah ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲದೆ ದಿವಾಳಿಯಾಗಿದೆ. ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ ರೈತರಿಗೆ ಸುಳ್ಳು ಹೇಳಿಕೊಂಡು ಜನರನ್ನು ನಂಬಿಸುತ್ತಿದ್ದಾರೆ ಎಂದು ಎನ್ಡಿಎ ಅಭ್ಯರ್ಥಿ ವಿ.ಸೋಮಣ್ಣ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಗುಬ್ಬಿ ತಾಲೂಕಿನ ಹೊಸಕೆರೆ, ಹಾಗಲ್ವಾಡಿ, ಅಳಿಲಘಟ್ಟ, ಎಂಎನ್ ಕೋಟೆಯಲ್ಲಿ ರೋಡ್ ಶೋ ಹಾಗೂ ಮತ ಪ್ರಚಾರ ಮಾಡಿ ಮಾತನಾಡಿದ ಅವರು, ಈ ಚುನಾವಣೆ ದೇಶದ ಚುನಾವಣೆ, ದೇಶ ಸುಭದ್ರವಾಗಿ ಇರಬೇಕಾದರೆ ಮತ್ತೊಮ್ಮೆ ನಾವೆಲ್ಲರೂ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು. ನರೇಂದ್ರ ಮೋದಿ ಅವರು ದೇಶದ ರೈತರಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರ ಗರಡಿಯಲ್ಲಿ ಸುಮಾರು ವರ್ಷಗಳು ಪಳಗಿದ್ದೇನೆ. ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದರೆ ಸರ್ಕಾರದಿಂದ ಹೆಚ್ಚು ಅನುದಾನ ತಂದು ಬೆಂಗಳೂರಿನಂತೆ ತುಮಕೂರನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸ್ವಲ್ಪ ಹೊತ್ತು ಅಲ್ಲಿ ಒಂದ್ ನಾಲ್ಕೈದು ಜನ ಯಜಮಾನರುಗಳು ಬಂದು ಒಂದ್ ಮಾತನ್ನು ಹೇಳಿದ್ರು. ಅದೆಂತೆದು ಕೆರೆ ಇದೆ, ಮಠ ನಟಗಂಗಾಯನ ಕೆರೆ ಇದೆ, ಅದು ಯಾಕೆ ಏನೋ ಗೊತ್ತಿಲ್ಲ, ಅದಕ್ಕೂ ದೃಷ್ಟಿ ಹಾಯಿಸಿಲ್ಲ, ನೀನೇನಾದ್ರು ಮಾಡಪ್ಪ ಅನ್ನೋ ಮಾತನ್ನ ಯಜಮಾನರು ಹೇಳಿದ್ರು. ನಾನು ಅಪಚಾರ ಮಾಡಿ ಹೋಗೋದಕ್ಕೆ ಬಂದಿಲ್ಲ. ನಾನು ಸಿದ್ಧಗಂಗಾ ಸ್ವಾಮಿಗಳವನ್ನ, ಆದಿಚುಂಚನ ಶ್ರೀಗಳವರನ್ನ ದೇವರಾಗಿ ಪೂಜೆ ಮಾಡಿಕೊಂಡು 45 ವರ್ಷಕ್ಕೂ ಮೇಲ್ಪಟ್ಟು ರಾಜಕಾರಣ ಮಾಡಿದ್ದೀನಿ. ನನ್ನ ಪಕ್ಷ ನನ್ನನ್ನ ಇಲ್ಲಿ ಕರೆಸಿದೆ. ಯಾವುದೋ ಜನ್ಮದ ಪುಣ್ಯನೋ ಇಲ್ಲ ನನ್ನ ತಂದೆ ತಾಯಿ ಆಶೀರ್ವಾದನೋ ಗುರುಗಳ ಆಶೀರ್ವಾದನೋ ಇಲ್ಲ ಹಿರಿಯರ ಆಶೀರ್ವಾದನೋ ನಾನು ನಿಮ್ಮ ಊರಿಗೆ ಬಂದು ನಿಂತಿದ್ದೀನಿ ಚುನಾವಣೆಗೆ BJP JDS ನ NDA ಅಭ್ಯರ್ಥಿಯಾಗಿ. ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಇದ್ದೀರಾ ಅಂದ್ರೆ ನಾನು 16ನೇ ತಾರೀಕಿಂದ ಇಲ್ಲಿವರೆಗೂ 20 ದಿನ ಆಯ್ತು. 20 ದಿನದಲ್ಲಿ ಸುಮಾರು ಒಂದು 4000 ಕಿಲೋಮೀಟರ್ಗೂ ಜಾಸ್ತಿ ಓಡಾಡಿದೆ. ಹೋದವ್ರ ಮನೆಯಲ್ಲೆಲ್ಲ ಟೀ ಕುಡ್ದು ಕಾಫಿ ಕುಡ್ದು ಗ್ಯಾಸ್ಟ್ರಿಕ್ ಆಗಿ ಒದ್ದಾಡ್ತಾ ಇದ್ದೀನಿ. ಎಷ್ಟು ಕೆಟ್ಟದ್ದು ಅಂತಾನೆ ಗ್ಯಾಸ್ಟ್ರಿಕ್ ಹೇಳಕ್ಕಿಲ್ಲ. ನಮ್ ನಾಗಣ್ಣ ಹೇಳ್ತಾನೆ ಅಷ್ಟು ಪ್ರೀತಿ ಇದೆ ಅಂತ ಅಂದ್ಬಿಟ್ಟು. ನಿಜ. ಆದ್ರೆ ಒಂದ್ ಸತ್ಯ, ನನಗೆ ಇಲ್ಲಿ ಯಾರೋ ಒಂದ್ ಮಾತು ಹೇಳಿದ್ರು, ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ಚುನಾವಣೆ. ನಾನು ಚುನಾವಣೆ ಮುಗಿದ್ಮೇಲೆ ಬರ್ತೀನಣ್ಣ, ಯಾವ್ಯಾವ ಅಧಿಕಾರಿಗಳಿಗೆ ಹೆಂಗೆ ಹೆಂಗ್ ಕರ್ಕೊ ಬರ್ತೀನಿ. ಒಂದು ಸತ್ಯ, ನನ್ನ ಕೈಲಾದ್ ಮಾಡಕ್ಕಾಗದೆ ಹೋದ್ರೆ ನಮ್ಮ ಅಪರಾಧ ಸಹಾಯಕರಿಗೆ ಯಾರು ಮಾಡಕ್ಕಾಗೋದಿಲ್ಲ. ಆ ಕೆಲಸ ಮಾಡಿಸಿ ನಿಮ್ಮ ಮೆಚ್ಚುಗೆಯನ್ನು ಗಳಿಸ್ಕೊಡ್ತೀನಿ. ಒಂದು ಮಾತನ್ನ ನೆಂಬೇಕಾಯ್ತದೆ. ನಾನು 30 ವರ್ಷಗಳ ಕಾಲ ದೇವೇಗೌಡರ ಗರಡಿಯಲ್ಲಿ ಬೆಳೆದವನು. ನನ್ನ ತಾಲೂಕು ಕುಗ್ರಾಮ 16 ಕೆರೆಗಳನ್ನ ಕೇವಲ 1 ವರ್ಷ 8 ತಿಂಗಳಲ್ಲೇ ದೇವೇಗೌಡ ಸಾಹೇಬರು ಹಿಂದೆ ನೀರಾವರಿ ಮತ್ತು PWD ಎಲ್ಲ ಒಂದೇ ಇಲಾಖೆ ಇತ್ತು. ನನಗೂ ಕೂಡ ಕೆಲಸ ಹೇಗೆ ಮಾಡಬೇಕು ಅಂತ ಗೊತ್ತಿದೆ. 6 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದೇನೆ. ಪ್ರಧಾನಿಗಳ, ಗೃಹ ಮಂತ್ರಿಗಳ ಹತ್ತಿರದ ಒಂದು ಬಾಂಧವ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಆಶೀರ್ವಾದ ಇದೆ.
ವಾಸ್ಕೇರ ಮಾತಾಡ್ತಾವ್ರಿ.
ಅದಕ್ಕೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಯಾವುದೋ ಜನ್ಮದ ಸುಕೃತ, ನಿಮ್ಮ ಊರಿಗೆ ಬಂದಿದ್ದೀರಿ, ನಿಮ್ಮ ತಾಲೂಕ್ ಬಂದಿದ್ದೀರಿ, ನಿಮ್ಮ ಜಿಲ್ಲೆಗೆ ಬಂದಿದ್ದೀರಿ.
ಮಾತಾಡ್ತಾವ್ರಿ. ನೋಡಿ.
bengaluru.